Hi friends, ನಿನ್ನೆ ನಮ್ಮ ವೈಫು ಅವರು ತಾತ ತಿರೋಗಿರೋದಕ್ಕೆ ಊರಕ್ಕೆ ಹೋಗಿದ್ರು. ನಿನ್ನೆ ನೈಟು ವಾಪಸ್ ಬಂದಿದ್ದಾರೆ. ಯಾಕಂದರೆ ಸಾವುಗೆ ಹೋದವರು ಮಕ್ಕಳು ಮದುವೆ ಆಗಿದ್ದಾರೆ ಅಂದರೆ ಗಂಡ ಮನೆ ಇದೆ ಅಂದರೆ ಒಬ್ಬ ಇರಬಾರ್ದಂತೆ, ಅದಕ್ಕೆ ವಾಪಸ್ ಕಳಿಸಿದ್ದಾರೆ. ಹ್ಞೂ ಬೇಡಮ್ಮ ಇವತ್ತು ಬೇಡ, ತಿಥಿ ಬರುವಂತೆ, ತಿಥಿ ಒಂದು ವಾರ ಅನ್ನಂಗೆ ಬರುವಂತೆ ಹೋಗು ಅಂತೇಳಿ. ಯಾವ್ರಿಗೆ ಅದು ಫೀಲಿಂಗ್ ಇರುತ್ತಲ್ಲ ಅವ್ರ ಹತ್ರ, ಅದಕ್ಕೆ ವೀಡಿಯೋಸ್ ಒಂದು ಟೂ ಡೇಸ್ ಮಾಡ್ಸಲ್ಲ, ನಾನೇ ಅಪ್ಲೋಡ್ ಮಾಡ್ತೀನಿ ಮಾಡಿ. ಯಾರೂ ಬೇಜಾರಾಗಬೇಡಿ, ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಏನಾದರೂ ಇದ್ದರೆ. ಯಾಕಂದರೆ ನಾನು ಬಿಡ್ಬೋದು ವೀಡಿಯೋ ಮಾಡ್ದಂಗೆ, ಆದರೆ ಯೂಟ್ಯೂಬ್ ಕಂಟೆಂಟಲ್ಲಿ ಒಂದು ಟೂ ಡೇಸು ಹಂಗೆ ಬಿಟ್ಬಿಟ್ರೆ ಪೂರ್ತಿ ಡೌನ್ ಆಗಿಬಿಡ್ತವೆ. ಮತ್ತು ಅವ್ರಿಗೂ ಈಗ ನಾನು ಇದಕ್ಕೆ ಈ ಕಡೆ ತಿರ್ಕೊಂಡು ಇವಾಗ ಬೇಜಾರಲ್ಲಿರ್ತಾರೆ, ನಾಳೆ ಯೂಟ್ಯೂಬ್ ಓಪನ್ ಮಾಡಿದಾಗ ಅವ್ರಿಗೂ ಬೇಜಾರಾಗುತ್ತೆ. ಅದಕ್ಕೆ ಅವ್ರು ಮಲ್ಕೊಂಡಿದ್ದಾರೆ, ಅದಕ್ಕೆ ನಾನೇ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಏನಾದ್ರು ಮಿಸ್ಟೇಕ್ಸ್ ಆದರೆ ಬೇಜಾರು ಮಾಡ್ಕೋಬೇಡಿ. ಅವ್ರು ಮತ್ತೆ ಇನ್ನು ತಿಥಿಗೆ ಹೋಗ್ಬಿಟ್ರೆ ಆವಾಗಲೂ ವೀಡಿಯೋಸ್ ಬಿಡಲ್ಲ, ಅದಕ್ಕೆ ಒಂದು ವಾರ ನನಗೆ ಹೋಗ್ತೀನಿ ಅಂತಿದ್ದಾರೆ, ಇನ್ನೊಂದು ಫೋರ್ ಫೈವ್ ಡೇಸ್ ಬಿಟ್ಟು ಹೋಗ್ಬಿಡ್ತಾರೆ. ಅದಕ್ಕೆ ಅಷ್ಟರೊಳಗಡೆ ನಾನೇ ವೀಡಿಯೋಸ್ ಮಾಡಿ ಬಿಡ್ತೀನಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಬೇಜ ಬೈಕೋಬೇಡ್ರಿ, ಯಾಕಂದರೆ ನಾನು ವೀಡಿಯೋ ಮಾಡ್ತಿರೋದ್ರಿಂದ ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ಚಿಂಚು ಚಿಂಚು, ಏನೇ ಮಾಡ್ತಿದ್ಯಾ? ಬಾರೆ ಹೊರಕ್ಕೆ, ನಾನು ನಿನ್ನ ಗಂಡ ಬಂದಿದ್ದೀನಿ ಬಾರೇ.
ಏನ್ರಿ ಜನಾರ್ದನ್, ಏನು ಇವತ್ತು ಇಷ್ಟೊಂದು ಖುಷಿ ಆಗ್ಬಿಟ್ಟಿದ್ದೀರಾ? ಏನ್ ಲವ್ ಈ ಥರ ಈ ಥರ ಕುಣಿತಿದ್ದೀರಾ?
ಅಯ್ಯೋ, ನಿನ್ನ ಜೊತೆ ಒಂದು ಮಾತು ಹೇಳ್ಬೇಕು ಕಣೇ. ನಾನು ಧರ್ಮಸಾಗರದಾಗ ಬ್ಯಾಂಕಾಗ ಒಂದು ಕೆಲ್ಸಕ್ಕೆ ಅಪ್ಲಿಕೇಶನ್ ಹಾಕಿದ್ದೆ ಅಂತ ಹೇಳಲಿಲ್ಲ, ನಂಗೆ ಅಟೆಂಡ್ರ್ ಕೆಲಸ ಸಿಕ್ತ.
ಅಯ್ಯೋ ರೀ, ನೀವು ಹೇಳ್ತಿರೋದು ದಿಟಾನ? ಅಯ್ಯೋ, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಿಜ ತಾನೇ ನೀವು ಹೇಳ್ತಿರೋದು? ಅಲ್ಲ, ಇವನೇನಪ್ಪ ಈಕಿ ಮುಂದೆ ಹಿಂಗೆ ಒಳ್ಳೆ ಕರ ಬಡ್ದರ್ ಥರ ಕೊದ್ದರ್ ದಿಮ್ಮೆ ಕುಣ್ದಂಗೆ ಕುಣಿತಾವನೆ ಯಾಕ? ಏನೋ ಇರ್ಬೋದು. ಹ್ಞೂ, ಯಾಕೋ ಕುಣಿಯಕತ್ತಾನ. ಏನಂತವ, ಯಾಕವ ಹಿಂಗೆ ಸದರ್ ದಿಮ್ಮೆ ಕುಣ್ದಂಗೆ ಕುಣಿತಾವನೆ ಅವಳ ಮುಂದೆ? ಹಾಂ, ಯಾಕ? ನನಗೂ ಅದೇ ಗೊತ್ತಾಯ್ತಿಲ್ಲ ಕಣೆ, ಏನೋ ಕುಣಿತಾವನೆ ಅವಳ ಮುಂದೆ ನಿಂತ್ಕೊಂಡು. ಕೇಳ್ತೀನಿ ರೀ ಯಾಕ ಅಂತೇಳಿ. ಏನಂತೆ, ಯಾಕೆ ಹಂಗೆ ಕುಣಿಯಕತ್ತಾನವನು? ಎದಕ್ಕೆ ಹಂಗೆ ಕುಣಿತಾವನೆ? ಓ, ಅತ್ತೆಯವರ ಬಂದ್ರ ನಿಮ್ಮ ಮಗ ಇದು ಧರ್ಮಸಾಗರದಲ್ಲಿ ಅಟೆಂಡ್ರ್ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ರಲ್ಲ, ಅಲ್ಲಿ ಅಟೆಂಡ್ರ್ ಕೆಲಸ ಸಿಕ್ಕಿದೆಯಂತೆ, ಅದಕ್ಕೆ ಗೌರ್ಮೆಂಟ್ ಜಾಬು. ಹ್ಞೂ, ಅದಕ್ಕೆ ಹೇಳ್ತಿದ್ದಾರೆ ಅಟೆಂಡ್ರ್ ಕೆಲಸ ಸಿಕ್ಕಿದೆ ಅಂತೇಳಿ. ಅಲ್ಲ, ಈ ನನ್ನ ಮಗ ಏನು ಓದು ಇಲ್ಲ ಬಿಟ್ಟು ಇಲ್ಲ, ಇವನ್ಗ ಅಟೆಂಡ್ರ್ ಕೆಲಸನ? ಹಬ್ಬು, ನನ್ನ ಕೈಲಂತೂ ಇದನ್ನ ನಂಬಕ ಆಗ್ತಿಲ್ಲ. ಏನು ಮಾಡೋದು ಏನು ಬಿಡೋದು, ಅಟೆಂಡ್ರ್ ಕೆಲಸನ? ಅಲ್ಲ, ನನ್ನ ಮಗಂಗೆ ಅಟೆಂಡ್ರ್ ಕೆಲಸನ? ಹಾಂ, ಒಳ್ಳೆ ರೊಕ್ಕ ಸಂಪಾದನೆ ಮಾಡ್ತಾನಂಗಾರೆ. ನನ್ನ ಮಗನ ಹತ್ರ ಹೆಂಗಾರ ರೊಕ್ಕ ಕಿತ್ಕೊಂಬೋದು. ಹ್ಞೂ, ನನ್ನ ತಮ್ಮಂಗೆ ಅಟೆಂಡ್ರ್ ಕೆಲಸ ಸಿಕ್ಕೈತೆ, ಹಂಗ ನಾನು ಕೂಲಿಯ ಕರ್ಕೋಗಲ್ಲ ಬಿಡು. ಹ್ಞೂ, ಅವನೇ ದುಡಿತಾನಲ್ಲ, ಎದಕ್ಕೆ ಕರ್ಕೊಂಡು ಹೋಯ್ತಾನೆ? ಒಳ್ಳೆ ಚಾನ್ಸಸ್ ಸಿಕ್ತು ನೋಡ.
ಭಾಳ ಖುಷಿ ಆಗ್ಬಿಡ ಕಣೆ ಅಕ್ಕ ಯವ್ವ. ಹಾಂ, ನನಗೆ ಸಿಕ್ಕಿರೋದು ಅಟೆಂಡ್ರ್ ಕೆಲಸ, ನಾನೇನು I A S ಕೆಲಸ ಸಿಕ್ಕೈತೆ ಅಂತ ಹೇಳ್ತಿಲ್ಲ. ಹಾಂ, ಬುಕ್ ತೊಗೊಂಡೋಗಿಡೋದು ಮಾಡೋದು ಸಿಕ್ಕೈತೆ ಅಕ್ಕ. ನೀನು ಭಾಳ ಅಲ್ಕಿರಿ ಬೇಡ, ನಾನು ಕೆಲ್ಸಕ್ಕೆ ಹೋದ್ರು ನನ್ನ ಹೆಂಡ್ರು ನಿನ್ನ ಕೂಲಿಯಾಗಿ ಕಳಿಸೇ ಕಳಿಸ್ತಾಳೆ. ಇನ್ನೂ ಒಂದು ಇಪ್ಪತ್ತೈದು ದಿನ ಹೋಗ್ಬೇಕಲ್ಲ, ಹ್ಞೂ ಇವಾಗ ಬರೀ ಹದಿನೈದು ದಿನ ಮಾಡಿಕೊಟ್ಟು ಸಾಕಾಗ್ಬಿಡುತ್ತಾ? ಅದಕ್ಕೆ ನೀನು ನಿಮ್ಮವ್ವ ಇಬ್ಬರು ಕೆಲ್ಸಕ್ಕೆ ಹೋಗಲೇಬೇಕು. ಯಾಕಂದರೆ ನಾನು ಒಬ್ಬನೇ ದುಡಿಯೋದು ಯಾರಿಗೆ ಸಾಲುತ್ತೆ? ಈಗ ನನಗೂ ಹೆಂಡ್ತಿ ಅವಳೆ. ಅದಕ್ಕೆ ಅಕ್ ಅವ್ವ ಮಗ ಮಗಳು ಇಬ್ಬರು ದುಡ್ದು ಮಡಿಕೋಬೇಕು.
ಅಲ್ಲ, ಇವನೇನಪ್ಪ ಅಟೆಂಡ್ರ್ ಕೆಲಸ ಸಿಕ್ಕೈತೆ ಎಲ್ಲಿ ಹೋಗ್ಬೇಡ ಅಂತಾರೆ ಅಂದ್ರೆ ನನ್ನ ಜೊತೆಗೆ ನಮ್ಮ ಅವನು ಕುಲಿಯಕ್ಕೆ ಹೋಗುವಂತವನೆ. ಅದು ಅವಳು ಎಂಟ್ರು ಕರ್ಕೊಂಡು ಹೋಯ್ತಾಳೆ, ನಾವ್ಯಾಕೆ ಹೋಗುಮ? ಹ್ಞೂ, ಇವನ್ಗೆ ಅಟೆಂಡ್ರ್ ಕೆಲಸ ಸಿಕ್ಕೈತಲ್ಲ, ಇವನು ದುಡ್ಕೊಂಬಂದು ಹಾಕ್ತಾನ. ಇನ್ನೇನವ ಇವನು ಇನ್ನೇನವ ಇವನು ಅಪ್ಪ ಅಮ್ಮನ ಸಾಕೋದು? ಹಾಂ, ಅಟೆಂಡ್ರ್ ಕೆಲಸ ಸಿಕ್ಕೈತೆ ಮಾಡೋದು ಬಿಟ್ಟು ಹ್ಞೂ ನಿನ್ನ ಕೆಲಸ ನೀವೇ ಮಾಡ್ಕೊಂಬೋಗಿ ಬಿಡ್ಬೇಕು ಅಂತಾನೆ ಇವನು. ಇನ್ನೇನ ಅಪ್ಪ ಅವ್ನು ಸಾಕು ದಬ್ಬಕದೇವನು, ನಿನ್ನೊಂದು ಸಾಕಾಕಿಲ್ಲ ಕಣಂಗೆ, ಸಾಕಾಕಿಲ್ಲ ಇವನು.
ಬಾರೆ ಸಿಂಚು ಈ ಕಡೆಕ ಬಾರೇ ಇವತ್ತು. ಹಾಂ, ಎದಕ್ಕ ಎದಕ್ಕೆ ಮಾತಾಡ್ತಾಳೆ ಇವಳು? ಹಾಂ, ಗಂಡು ಮನೆ ಹಾಕ್ಬಿಟ್ಟು ಅಪ್ಪನ ಮನೆ ಹಾಕಿ ಬಂದ್ರೆ ಏನು ಕುತ್ಕೊಂಡು ಸುಪ್ಪತ್ಕೆ ಮೇಲೆ ತಿನ್ನಕ ಇವಳು? ಏನಾರು ಶ್ರೀಮಂತರ ಮನೆ ಅಪ್ಪನ ಮನೆ ಏನೇ ಇವಳ್ದು? ಹಾಂ, ನಮ್ಮಪ್ಪನ ಹತ್ರ ನಾವ ಜಗಳ ಮಾಡ್ಕೊಂಡು ಈ ಅಮ್ಮ ಕರ್ಕೊಂಬಂದು ಇಟ್ಟದ್ಕ ಬಿಡು, ನಮ್ಮಪ್ಪ ಮನೆನಾದ್ರು ಬರ್ಕೊಟ್ಟವನೆ ಗುಡಿಸ್ಲು ನಮ್ಗೆ ಅಂಥದಿಂದಾಗಿ ಒಂದು ಐದು ಎಕರೆ ಹೊಲ ಬರ್ಕೊಟ್ಟವನೆ ಅಂದ್ಬಿಟ್ಟು ನಾವು ಮಾಡ್ಕೊಂಡೋದ್ರೆ ಈಕೆ ನೋಡಿ ಏಟಾಡ್ತಾಳ.
ಅಯ್ಯೋ ಭಗವಂತ, ಇವನು ಬಂದಿರೋದು ನೋಡಪ್ಪ, ಒಳ್ಳೆ ಕಾಳು ಬಂದಂಗೆ ಬಂದವನೇ ಬಡ್ಗಿಡ್ದು ಬಿಟ್ಟಾನು. ಹ್ಞೂ, ಆಮ್ಯಾಗ ಊರಾಗೆಲ್ಲ ಬುಡುತ್ತ ತಮ್ಮ ಕೈ ಕೊಡಿಸ್ಕೊಂಡು ಅಕ್ಕ ಅಂತೇಳಿ ಸುಮ್ಮನೆ ತಪ್ಪಿರೋದ ಒಳ್ಳೇದೈತಿ.
ಹೋಗಿ ಮನೆಯಾಗ ಬಿಟ್ಟು ಹೋಗ್ತೀನಿ ಅಂದ್ರೆ ಹೋಗು, ಹ್ಞೂ ಗಂಡ ಮನೆ ಹಾಕಿರೋಗು, ಇಲ್ವಾ ತಿಕಾ ಮುಚ್ಕೊಂಡು ನಾನು ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು. ನಾನು ಏನ್ರ ಹೇಳ್ತಾಳ ಕೂಲಿಯಾಗ ಕರ್ಕೊಂಡು ಹೋಯ್ತಾಳ, ಕರ್ಕೊಂಡೋಗಿ ಕರ್ಕೊಬತ್ತಾಳ, ಹೋಗ್ಬೇಕಷ್ಟೇ. ಇಲ್ಲ ಅಂದ್ರೆ ನೋಡು ಸರಿಯಾಗಿ ಗೇರಿಗೆ ಬಿಡ್ತೀನಿ.
ಹ್ಞೂ ಕಣ್ರಿ ಅತ್ತಿಯವರ, ನಾನು ಬರ್ತೀನಿ ಬನ್ರಿ. ಹ್ಞೂ, ನನಗೂ ಕೂಲಿ ಕೆಲಸ ಮಾಡಿ ಅಭ್ಯಾಸ ಐತಿ, ಬರ್ರಿ. ಹಾಂ, ನಾನು ಕೂಲಿಯಕ್ಕೆ ಹೋಗ್ತೀನಿ. ಸುಮ್ಕ ಒಬ್ಬರೇ ದುಡ್ದಿದ್ನ ಇಟ್ಕೊಂಡ್ರೆ ಯಾರು ತಾನೇ ಸಂಪಾದನೆ ಮಾಡಿ ಮಡಿಕೊಳಕ್ಕಾಗುತ್ತೆ ಅತ್ತೆ? ನಾವು ನೀವು ಎಲ್ಲ ಕೂಲಿಯಕ್ಕೆ ಹೋಗೋಣ ಬರ್ರಿ. ಏನವ ಹೇಳಿ, ನನಗೆ ಮೊದಲ ನಡ್ನೋವು ಐತಿ, ಕೂಲಿಯಕ್ಕೆ ಬಾ ಅಂದ್ರೆ ಹೆಂಗೆ ಬರ್ಲವ? ಹ್ಞೂ, ನೀವಾರು ಅರೆ ದುಡುಗಿರು ಹ್ಞೂ ಹೋಗಿ ಬರ್ತೀರಿ. ಆದರೆ ನಾನು ಯವ್ವ ಅಂದ್ಬಿಟ್ಟು ಇವಂಗ ಅಷ್ಟು ಪ್ರೀತಿ ಇಲ್ದಂಗೆ ಮಾತಾಡ್ತಾನಲ್ಲೇ. ಹಾಂ, ನೀನಾರು ಹೇಳ ಸ್ವಲ್ಪ ಸಿಂಚನ.
ಓಹೋ, ಇವರೊಬ್ರಿಗೆ ನಡ್ನಾವ್ ಕಾಡೋದು. ಹಾಂ, ಅಯ್ಯಮ್ಮ ಬೋರಯ್ಯ ಬೋರಮ್ಮನಂತಾರೆ ನೋಡು. ಹಾಂ, ಇಬ್ಬರು ಗಂಡ ಹೆಂಡ್ತಿರು ಇಬ್ಬರು ಕೂಲಿಯಾಕೆ ಹೋಗ್ತಾರೆ ಕಣ, ತಿಕ ಮುಚ್ಕೊಂಡು ಬರಬೇಕು. ಹಾಂ, ಮಾಡಬೇಕು. ನಾನು ಅಟೆಂಡ್ರ್ ಕೆಲಸ ಮಾಡ್ಕೊಂಬಂದು ಸಂಜೆ ಹೊತ್ತು ಕೂಲಿಯಾಕೆ ಹೋಗ್ತೀನಿ. ಹಾಂ, ಸುಮ್ಮ ಸುಮ್ಮನೆ ಒಬ್ಬರು ಮೂರು ಜನ ಕುತ್ಕೊಂಡು ತಿಂದ್ರೆ ಇಲ್ಲಿ ವಯಸ್ಸಾದಂಥ ಕಾಲಕ್ಕೆ ನಮ್ಗೆ ಇನ್ನೇನು ಮಂದಿ ಬಂದು ನೋಡ್ಕೊಂತಾರೇನ? ಹಾಂ, ಯಾರೂ ನೋಡ್ಕೊಳಕ್ಕಿಲ್ಲ, ನೀವು ನೀವು ಕೂಲಿ ಮಾಡ್ಬೇಕಷ್ಟೇ.
ಅಲ್ರಿ, ವಯಸ್ಸಾದ್ಮೇಲೆ ನೋಡ್ಕೊಳ್ದಂಗೆ ಯಾರು ಇರಕ್ಕಿಲ್ಲ, ಅವ್ರವ್ರ ಅಪ್ಪ ಅಮ್ಮನ ಅವ್ರು ನೋಡ್ಕೊಂತಾರ. ಹ್ಞೂ, ಇವಾಗ ಬೇಸಿದ್ದಾಗ ಕೂಲಿ ಮಾಡ್ರಿ ಹ್ಞೂ, ಆಕಿನ ಮಾಡೋನು ಈಕಿನ ಮಾಡೋನು. ಹ್ಞೂ ಸರಿ ಬರ್ರಿ, ಹೊರಗೆ ಹೋಗಿ ಬರೋಣ ನಾವು.
ಆದ್ರೂ ನನ್ನ ನೋವೆಲ್ಲ ಮರ್ಸ ನಿನ್ ಜಂಡು ಬಾಮ್ ನೀನೇ ಕಣೆ ಚೆಲುವೆ, ನನ್ನ ಮುದ್ದು ಬಂಗಾರಿ. ನಡಿ ಹೋಗೋಣ.
ನಂಗೂ ನೀನಂದ್ರೆ ತುಂಬ ಇಷ್ಟ ಜನಾರ್ದನ, ಬಾ ಹೋಗೋಣಂತೆ. ಹ್ಞೂ ಬಾ ಬಾ. ನೋಡ್ದೇನೆ ಆತನ ಅವನ್ ಸಾಕ್ತಂಗ ಹೆಂಡ್ತಿ ಬಾಲ್ ಹಿಡ್ಕೊಂಡು ಹೋಗ್ತಾವ ನೆಲಕಿರ್ಕೊಂಡು. ಹ್ಞೂ, ಅವಳೇ ಮಾತ್ರೆ ಮೆಡಿಷನ್ ಎಲ್ಲ ಅಂತೆ ನೋಡ ಏಟೈತಿ. ಹೋಲಿ ಹೋಲಿ, ಎಲ್ಲದಕ್ಕೂ ಒಂದು ಕನೆ ಅಂತ ಇದ್ದೇ ಇರುತ್ತೆ, ಆಮೇಲೆ ಹೇಳ್ಕೊಡ್ತೀನಿ. ಹ್ಞೂ ಹೋಲಿ ಹೋಲಿ. ಹಾಯ್ ಸರ್, ಇವತ್ತಿಂದ ನಾವು ನಿಮಗೆ ಹೊಸ್ದಾಗಿ ಬಂದಿರೋ ನರ್ಸ್.
ಚಿಟಿಂದಲ್ಲಿ ತೆಲುವೆ ಅನ್ನವನೋಲಿ ತಾನ.
ಅಯ್ಯೋ ಲೋಫರ್, ಬಿಡು ಬಿಡು ಕೈನ. ಅಯ್ಯೋ ಸೊಟ್ಟ ಮಗನ, ಈ ಸೊಟ್ಟ ಕೈಯೆಲ್ಲ ಏನೇ ಹಿಡ್ಕೊಂತೀಯ, ಬಿಡು ಬಿಡು. ಸರ್ ಸರ್, ಮೇಡಮ್ ಮೇಡಮ್, ಯಾರು ಕಾಪಾಡಿ ಕಾಪಾಡಿ, ಈ ಹುಚ್ಚ ಕೈ ಹಿಡ್ಕೊಂಡಿದ್ದಾನೆ, ಕಾಪಾಡಿ.
ತಂದೊಲ್ಲ ತೆಲುವೆ ಅನ್ನವನೋಲಿ, ನೀ ನನಗ್ಬೇಕು ಅನ್ನೋಟಿಡೆ ನೀನು ನನ್ನೋಲು.
ಮೇಡಮ್ ಮೇಡಮ್, ಯಾರಿದ್ದೀರಾ ಬನ್ನಿ. ಅಯ್ಯೋ ಈ ಹುಚ್ಚ ಮಗ ಹೆಂಗ್ ಹಿಡ್ಕೊಂಡ್ಬಿಟ್ಟಿದ್ದಾನೆ, ಬನ್ನಿ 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 ಯಾರು ಬನ್ನಿ ಬನ್ನಿ. ಅಯ್ಯೋ ಅಯ್ಯೋ ನೀನೇನೆಲ್ಲ ರಜಾ ಬಿಡ್ಲಾ ಬಿಡ್ಲಾ ಯಮ್ಮನ ಬಿಡ್ಲಾ, ಎದಕ್ಕಲ್ಲ ಹಂಗೆ ಹಿಡ್ಕೊಂಡು? ಅಯ್ಯೋ ನಿನ್ಗೆ ಏನ್ಲಾಗೈತೆ ಹುಚ್ಚ ಮಗನ ಬಿಡಲ್ಲ. ಅಯ್ಯೋ ಹುಡ್ಗಿನ್ ಬಿಡ್ಲಾ, ಅಯ್ಯೋ ಬಿಡಲ್ಲ ಯಮ್ಮ ಸರ್ಸಮ್ಮನ ಎದಕ್ಲ ಹಿಡ್ಕೊಂಡು ಬಿಡಲ್ಲ. ಬಿಡೋ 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 ಹುಚ್ಚ ಬಿಡೋ ಬಿಡೋ. ಏ ರಾಜ ಏನ್ಲಾಗೈತೆ ನಿನ್ಗೆ ಬಿಡಲ್ಲ, ಎದಕ್ಕಲ್ಲ ನರ್ಸಮ್ಮನ ಹಂಗೆ ಹಿಡ್ಕೊಂಡು ಬಿಡಲ್ಲ, ಕೈ ಬಿಡಲ್ಲ.
ಸುಮ್ ಸುಮ್ಮನೆ ಬಂದಿಲ್ವೇ ನಮ್ಮವ್ವ ತಾಯಿ ನಿನ್ಗೆ ರೋಗಗಳು? ಆ ನಿನ್ ಮಗಂಗೆ ಕುಷ್ಠರೋಗ ಕುಷ್ಠರೋಗ ಬರುತ್ತೆ ನೋಡ್ತೀರ ಹಂಗೆ ಕೈ ಕಾಲು ಎತ್ತಬಾರ್ದಂಗ. ಕೈಯ ಕೈ ಮುರಿದೈತಿ, ಸ್ವಾಧೀನನೇ ಇಲ್ಲ ಹಂಗ ಎರಡು ಕೈಯಾಗು ಹೆಂಗ್ ಹಿಡ್ಕಂತಾರೆ ಅವ್ನ ಬಾಯಾಕ ಮಣ್ಣಾಕತ್ತು. ನಿಮ್ದು ಒಂದ್ ಜನ್ಮನ, ನೀನು ಒಬ್ಳು ತಾಯಿನ, ಇಂಥ ಮಗ ಇದ್ರೇನು ಇಲ್ದೇನೇನು, ಕತ್ತಿಸ್ಕಿ ಸಾಯಿಸ್ಬಿಟ್ರೆ ಹೂವ ಹೋಗ್ಬಿಡ್ತಾನ. ಅದನ್ ಬಿಟ್ಟು ನೀನೊಳೆ ಅಯ್ಯ ಎಂತ ಯಾಕಪ್ಪ ಬೇಕು ಈ ಮಗ?
ನೋಡ್ದೆನಲ್ಲ ನೋಡ್ದ, ಹಾ ನಿನ್ನಿಂದಾಗಿ ನಾನೇ ಎಲ್ಲಾರ ಕೈಲೂ ಅನ್ಸ್ಕೊಬೇಕು, ಇಲ್ಲಿ ಕೂಲಿ ಮಾಡೋ ಕೆಲಸದೊಳ ಕೈಲೂ ಅನ್ಸ್ಕೊಬೇಕು ನಾನು. ಏಟ್ ಅಂತಳ ನೋಡ, ಹಾ ಏಟ್ ದಿಮಾಕಲ್ ಅಂತಳ. ಯಪ್ಪ ನಿನ್ಗೆ ಬಂದಿರೋ ರೋಗ ನೋಡ, ಯಾವ್ದಾರು ಹೆಂಗಸ್ರು ಕಾಣಂಗಿಲ್ಲ, ಕೈ ಹಿಡ್ಕಂತಿಯಲ್ಲ, ಎದಕ್ಕೆಲ್ಲ ಹಿಡ್ಕಂತಿ? ಹಾ ಕಪಾಲ್ ಕುಯ್ದ್ರೇನಿಲ್ಲ ಅವರು ಸರಿ ಸರಿಯಾಗ ಒಯ್ತಾರ ಬೇವರ್ಸಿ. ಡಾಕ್ಟ್ರ್ ಮನೆ ಏನಾರ ಹಂಗೆ ಹಿಡ್ಕೊಂಬಿಟ್ಟು ಬಿಟ್ಟಳ ನಿನ್ನ, ಇಂಜೆಕ್ಷನ್ ಕೊಡ್ದಂಗೆ ಏನು ಮಾಡ್ದಂಗೆ ಒಂದು ಟ್ರೀಟ್ಮೆಂಟ್ ಕೊಟ್ಟದಂಗೆ ಹೊಡೆದೋಡಿಸ್ತಳ ಕಣ ಬೇವರ್ಸಿ.
ನಿಮ್ಮ ಮಗನಂತ ಮಗ ಇದ್ರೆ ಎಲ್ಲಾರು ಅಂತಾರೆ ಥು ನಿಮ್ದು ಒಂದು ಫ್ಯಾಮಿಲಿನ. ಯಪ್ಪ ಯಾವ ಥರ ಇದೆ ದರ್ಕೆಟ್ ಫ್ಯಾಮಿಲಿ. ಹಾ ಮಗ ಒಬ್ಬ ಹಾಸ್ಪಿಟ್ಲಲ್ಲಿ ಬಿದ್ದಿದ್ದಾನೆ, ಆದ್ರೂ ಹೆಂಗಸ್ರು ಬೇಕು. ಥೂ ಮನೆಯಾಳ.
ಚಂಚಲ ತೆಲುವಿ ಅಂದವಾಲೆದ ನಿನ್ನಂತ ಬೊತ್ತಾಲೆ ನಂಗೆ, ನೀನೇ ಬೇಕು ನರ್ತು, ನೀನೇ ಬೇಕು ನರ್ತು.
ಥೂ ನೀನಂತೂ ಉದ್ಧಾರ ಆಗಲ್ವೋ, ಉದ್ಧಾರ ಆಗಲ್ಲ ಮನೆಯಾಳ ಮನೆಯಾಳ. ಯಪ್ಪ ಯಾವ ಥರ ಮಾತಾಡ್ತೀಯ ನೋಡು, ನಿಂದು ಒಂದು ಜನ್ಮ ಏನೋ ಬರ್ಗೆಟ್ಟವನೆ. ಯಪ್ಪ ನಾನು ನಿನ್ನಂತ ಕನ್ಸು ಎಲ್ಲೂ ಕಂಡಿಲ್ಲ. ಕುಷ್ಠರೋಗ ಬಂದು ನಳ್ಬೇಕು ಕಣೋ, ನೀನು ಇನ್ನ ನಳ್ತೀಯ. ಹ್ಞೂ ನರ್ಸ್ ಬಂದ್ರು ಬಿಡಕ್ಕಿಲ್ಲ, ಯಾರು ಬಂದ್ರು ಬಿಡಕ್ಕಿಲ್ಲ ಮನೆಯಾಳ. ಥೂ
ಯಾಕಲ್ಲ ಹಿಂಗಾಡ್ತಿ, ಯಾಕಲ್ಲ ಹಿಂಗಾಡ್ತಿ? ಹಾಂ ಇಬ್ಬಿಬ್ರು ಏನ್ರು ಅದ್ರಲ್ಲಿ ಬೇರೆ ಅವಳು ಸಾವಸಕ್ಕೆ ಹೋಗಿ ಪೊಲೀಸಮ್ಮ ಇಪ್ಪತ್ತು ಸರಿ ಬತ್ತಾಳೆ ಈಗ. ಹಾಂ ಅವಳು ಬೇಕು ಅಂತಿ, ಹೆಂಗಸ್ರು ಎಲ್ಲ ಬೇಕು ಅಂತಿ, ನಿನ್ಗಿರ ಬರ್ ಬಂದಿರೋ ರೋಗವೆಲ್ಲ ಬ್ಯಾಡವಲ್ಲ. ಹಾಂ ಬೇಕಾದ್ರೆ ನಾಳೆ ಎತ್ತು ತಾಯಿ ಅಂದಂಗೆ ನನ್ನ ಹೇಳ್ಕಂತಿ ಏನೋ ಸುಳೆ ಮಗನ. ಥೂ ನಿಂದು ಒಂದು ಜನ್ಮವಪ್ಪ. ಹಾಂ ಅವ್ರು ಹೇಳ್ದಂಗೆ ಡಾಕ್ಟ್ರ್ ಹೇಳ್ದಂಗೆ ನಿನ್ನ ಮುನ್ಸುಮ್ನೆ ಸಾಯಿಸ್ಬಿಟ್ರೆ ಸರಿ ಹೋಗುತ್ತೆ ನೋಡ. ಅಯ್ಯೋ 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 ಹೆಂಗೆ ಗೊತ್ಬಿಟ್ಟು ನೀನು ಬರಬಾರ್ದು ಬರ. ಹಾಂ ಮಗ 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 ಅಂತ ನೋಡ್ಕೊಂತಿದ್ರೆ ಹೆಂಗೆ ಗೊತ್ತಿತ್ತಿಯಲ್ಲೋ ಸುಳೆ ಮಗನ, ನೀನು ಉದ್ಧಾರ ಆಗಲ್ವೋ? ಆಗಕ್ಕಿಲ್ಲ, ಕುಷ್ಠರೋಗ ಬಂದು ಸೈತಿ ಬೇವರ್ಸಿತ್ತು. ಅದಕ್ಕೆ ಹೇಳಕ್ಕಿಲ್ಲೇನೋ ನಿನ್ಗೆ ಬರಬಾರ್ದು ರೋಗ ಬಂದೈತಿ, ಹಂಗೂ ನೀನು ನನ್ನ ಒದ್ದಿದ್ರೆ ಎಲ್ಲ ಆ ತಾಯಿನ ಯಾರು ಒದಿತಾರೇನೋ.
ನನ್ನ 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 ತಾತನೇ ಅಂತ ತಾತನೇ ಅಂತ ತಾತ ಒತ್ತ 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 ಒತ್ತೆ.
ಎತ್ತ ತಾಯಿನ ಕಾಲಲ್ಲಿ ಒದ್ದಿಯಲ್ಲ, ಉದ್ಧಾರ ಆಗಲ್ವೋ? ಉದ್ಧಾರ ಆಗಲ್ಲ, ನೋಡ್ತಿರು ಹೆಂಗೆ ಸರ್ವನಾಶ ಆಗ್ಬಿಡ್ತಿ ಅಂತೇಳಿ. ಎತ್ತ ತಾಯಿನ ಯಾರು ಹಂಗೆ ಒದಿಬಾರ್ದು, ಕಾಲೆತ್ತಿ. ಏ ಕುಷ್ಠರೋಗದವನೇ ಮೊದಲೇ ಬರಬಾರ್ದು ರೋಗ ಬಂದು ಕುಂತಿ, ಹಾಂ ಇನ್ನ ಕಾಲ ಎತ್ತೋದಿತ್ತಿ ಏನೋ ನೀನು? ಅಯ್ಯೋ ಬೋಳಿ ಮಗನ, ಥು ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ ಬರಬಾರ್ದು ಬಂದು ಹೊತ್ಕೊಂಡು ಹೋಗ್ಬಿಡ್ತೀಯೋ ಬೇವರ್ಸಿ. ಥೂ ಲೋಫರ್ ನನ್ನ ಮಗನ, ಏನು ಬೊಗ್ಳಕತ್ತೀಯೋ? ಆ ಕಾಯಿ ಬಾಯಿ ಒಳ್ಳೋಲ್ತು, ಹ್ಞೂ ನಾಲ್ಗನ ಒಳ್ಳೋತು. ಹ್ಞೂ ಕುಷ್ಠರೋಗ ಬಂದು ಬರಬಾರ್ದು ಬಂದು ನಿನ್ಗೆ, ಅದ್ರಾಗ ಬೇರೆ ತಾಯಿ ನೊದ್ದಿಯಲ್ಲ, ಅನುಭವಿಸ್ತೀಯ ಕಣೋ, ಅನುಭವಿಸ್ತೀಯ ಬೋಳಿ ಮಗನ, ಅನುಭವಿಸ್ತಿ ಕಣೋ. ನೋಡ ಒದ್ಬಿಟ್ಟು ಯಾವ ಥರ ಮಕ್ಕಂಡಿಯಾ. ಹ್ಞೂ ಹಣ್ಣು ತೊಳೆದು ಕರ್ಕೊಂಡೋಗಿ ಕೈ ಹಿಡ್ಕೊಂಡು ಮಾಡಿ ನಿನ್ನ ನೋಡ್ಕೊಂತಿದ್ರೆ ಈ ಥರನ ಮಾಡೋದು. ಅಯ್ಯೋ ಬೋಳಿ ಮಗನ, ಉದ್ದಾರ ಆಗಲ್ವೋ? ಉದ್ದಾರ ಆಗಲ್ಲ, ನಾನು ನಿನ್ ಬಿಟ್ಟು ಹೋಗ್ತೀನಿ ಇರು.
ಓಕೆ ವೀಕ್ಷಕರೇ, ಈ ವಿಡಿಯೋ ಏನಾದರೂ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.